ಆತ್ಮೀಯ ವೀಕ್ಷಕರಿಗೆಲ್ಲ Buy two Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮೊದಲಿಗೆ ಈ ಮನೆಗೆ ಬರುವಂತಹ ದಾರಿ ಸ್ವಲ್ಪ ದೂರ ಮಾತ್ರ ಈ ರೀತಿಯಾಗಿ ಮಡ್ ರೋಡ್ ಇರ್ತದೆ. ಆನಂತರದಲ್ಲಿ ಕಾಂಕ್ರೀಟ್ ರೋಡ್ ಕಂಟಿನ್ಯೂ ಆಗಿರ್ತದೆ. ನೆಕ್ಸ್ಟ್ ಮನೆಯ ಮೇನ್ ಗೇಟ್ ಈ ರೀತಿಯಲ್ಲಿದ್ದು ಗೇಟ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಮನೆಯ ಮುಂಭಾಗ ತುಂಬಾ ಸ್ಪೇಷಿಯಸ್ ಆಗಿದ್ದು ಇಲ್ಲಿ ಸುಲಭವಾಗಿ Carparking ಕೂಡ ಮಾಡಬಹುದು. ಹಾಗೆ ನಿಮಗೆ ಸ್ಟ್ರೈಟ್ ಅಲ್ಲಿ ಒಂದು ಗೆಸ್ಟ್ ರೂಮ್ ಕೂಡ ಕಾಣಿಸ್ತಾ ಇರಬಹುದು. ಇದನ್ನು ನೀವು ಪರ್ಸನಲ್ ಯೂಸ್ ಅಥವಾ ರೆಂಟ್ಗೆ ಕೂಡ ಕೊಡಬಹುದು. ಹಾಗೆ ಮನೆಯ ಎದುರಲ್ಲಿ ಈ ರೀತಿ ವಿಶಾಲವಾದಂತಹ ಜಾಗ ಇರೋದ್ರಿಂದ ನೀವು ಇಲ್ಲಿ ತರಕಾರಿ ಗಿಡ ಆಗಿರಬಹುದು, ಸಸ್ಯಗಳು, ಗಿಡ ಮರಗಳನ್ನು ಕೂಡ ಸುಲಭವಾಗಿ ಬೆಳೆಸಬಹುದು. ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಇಪ್ಪತ್ತು ಸೆನ್ಸ್ ಇರುವಂತದ್ದು. ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎಂಟು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಈ ಮನೆಯನ್ನು ಎರಡ್ ಸಾವಿರದ ನೂರು ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿರ್ತದೆ. ಸೊ ಮನೆಯ ಫ್ರಂಟ್ ಎಲಿವೇಶನ್ ನಿಮಗೆ ಈ ರೀತಿಯಲ್ಲಿದ್ದು ಮನೆಯ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಮನೆಯ ಹೊರಾಂಗಣ ಎಲ್ಲ ನೋಡಿದ್ದಾದ್ಮೇಲೆ ನೆಕ್ಸ್ಟ್ ಮನೆಯ ಒಳಗೆ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಕೂಡ ತೋರಿಸ್ತೇವೆ. ಅದಕ್ಕಿಂತ ಮುಂಚೆ ಈಗ ಮನೆಯ ಸಿಟ್ಔಟ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಇಲ್ಲಿ ನೀವು ಸ್ಟೆಪ್ಸ್ ಎಲ್ಲ ಏನು ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ ಆಗಿ ಗ್ರಾನೈಟ್ ಇಂದ ಫಿನಿಶ್ ಮಾಡಲಾಗಿರ್ತದೆ. ಮನೆಯ ಮುಂಭಾಗದಲ್ಲಿ ತುಂಬಾನೇ ಅಟ್ರಾಕ್ಟಿವ್ ಆಗಿದ್ದು ಮನೆಯ ಟೆರೆಸ್ಗೆ ಹೋಗೋದಕ್ಕೆ ಇಲ್ಲೇನೆ ನಿಮಗೆ ಸ್ಟೆಪ್ಸ್ ಕೂಡ ಕಾಣಿಸ್ತಾ ಇರಬಹುದು. ಸೊ ಇಲ್ಲಿ ಸಿಟ್ಔಟ್ ಅಂತ ನೋಡೋದಾದ್ರೆ ತುಂಬಾನೇ ಸ್ಪೇಷಿಯಸ್ ಆಗಿದೆ, ನೋಡ್ತಾ ಇರಬಹುದು. ಸೊ ಈ ಒಂದು ಸಿಟ್ಔಟ್ ಅಲ್ಲಿ ನೀವು ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಕೂಡ ಮಾಡಬಹುದು. ಸೊ ಅದೇ ರೀತಿಯಾಗಿ ಪ್ಲಾನ್ ಮಾಡಿ ಈ ಒಂದು ಮನೆಯನ್ನ ಬಿಲ್ಡ್ ಮಾಡಿದ್ದಾರೆ. ಅಂಡ್ ಈ ಒಂದು ಸಿಟ್ಔಟ್ ಅಲ್ಲಿ ನಿಂತ್ರೆ ನಿಮಗೆ ಕಂಪ್ಲೀಟ್ ಆಗಿ ಮನೆಯ ಮುಂಭಾಗ ಈ ರೀತಿಯಲ್ಲಿ ಕಾಣಿಸ್ತದೆ. ಮನೆಯ ಸುತ್ತ ಕಂಪ್ಲೀಟ್ ಆಗಿ Compound wall ಕೂಡ ಇರ್ತದೆ. ಹಾಗೇನೆ ಈ ಒಂದು ಜಾಗ ಕನ್ವರ್ಷನ್ ಲ್ಯಾಂಡ್ ಆಗಿರ್ತದೆ. ಮನೆಯ ಮೇನ್ ಡೋರ್ ಪಕ್ಕದ ವಾಲ್ ಕಂಪ್ಲೀಟ್ ಆಗಿ ಟೈಲ್ಸ್ ನಿಂದ ಫಿನಿಶ್ ಮಾಡಲಾಗಿದ್ದು ಇಲ್ಲಿ ನಿಮಗೆ ದೊಡ್ಡ ವಿಂಡೋ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಹಾಗೆ ವಾಸ್ತು ಪ್ರಕಾರವಾಗಿ ಈ ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆ ಕೂಡ ನಮಗೆ ಕಾಣಿಸ್ತದೆ. ಓಕೆ, ನೆಕ್ಸ್ಟ್ ಈ ಮನೆಯ ಮೇನ್ ಡೋರ್ ಅಂತ ನೋಡೋದಾದ್ರೆ ನಾರ್ತ್ ಫೇಸ್ ಅಲ್ಲಿ ಇರ್ತದೆ. ಅಂತಂದ್ರೆ ಉತ್ತರ ದಿಕ್ಕಿನಲ್ಲಿ ಈ ಒಂದು ಮನೆಯ ಮುಖ್ಯ ದ್ವಾರ ಇರ್ತದೆ. ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಸುಂದರವಾದಂತಹ ಲಿವಿಂಗ್ ಏರಿಯಾ ಈ ರೀತಿಯಲ್ಲಿ ಕಾಣಿಸ್ತದೆ. ಸೊ ಈ ಒಂದು ಹಾಲ್ ನಲ್ಲಿ ಕಂಡು ಬರುವಂತಹ ಇಂಟೀರಿಯರ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದ್ದು, ಈ ಮನೆಯನ್ನ ತುಂಬಾನೇ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಕೂಡ ಮಾಡಲಾಗಿದೆ. ಈ ಮನೆಯನ್ನ ಕನ್ಸ್ಟ್ರಕ್ಟ್ ಮಾಡಿ ಕೇವಲ ಎರಡು ವರ್ಷ ಮಾತ್ರ ಆಗಿರ್ತದೆ. ಹಾಗೆ ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ Borewell water facility ಅವೈಲೇಬಲ್ ಇರ್ತದೆ. ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ಬಲಭಾಗದಲ್ಲಿ ದೇವರ ಮನೆ, ಹಾಗೆ ಪಕ್ಕದಲ್ಲಿ dining area, kitchen, bedroom, washroom ಎಲ್ಲ ಕೂಡ ನಾವು ನೋಡ್ತಾ ಹೋಗ್ತೇವೆ. ಓಕೆ, ನೆಕ್ಸ್ಟ್ ಈ ಒಂದು ಮನೆ complete independent two B H K ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್ಗಳನ್ನು ನಾವು ನೋಡ್ತೇವೆ. ಸೊ ಈಗ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಸೊ ಈ ಒಂದು ಬೆಡ್ರೂಮ್ ನೀವೇನು ನೋಡ್ತಾ ಇದ್ದೀರಾ, ಇದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಹಾಗೆಯೇ ಈ ಬೆಡ್ರೂಮ್ ಇಂದ ಹೊರಗಡೆ ಬಂದು ನೀವು ರೈಟಿಗೆ ಟರ್ನ್ ಆದ್ರೆ ಸ್ಟ್ರೈಟ್ ಅಲ್ಲಿ ನಿಮಗೆ ಈ ರೀತಿಯಲ್ಲಿ ಕಾಣಿಸ್ತದೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದನ್ನ ಯುಟಿಲಿಟಿ ಏರಿಯಾ ಅಂತ ಕೂಡ ಕರಿಬಹುದು. ಹಾಗೆಯೇ ಇಲ್ಲಿ ಎರಡೂ ಕಡೆನೂ ಫುಲ್ ಗ್ರಿಲ್ ಇಂದ ಫಿನಿಶ್ ಮಾಡಲಾಗಿದೆ. ಮತ್ತೆ ಇಲ್ಲೊಂದು ವಾಶ್ ಬೇಷನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ವಾಶ್ರೂಮ್ ಕೂಡ ಇದ್ದು, ಅಲ್ಲಿ ನಿಮಗೆ ಸ್ಟ್ರೈಟ್ ಅಲ್ಲಿ ಒಂದು ಎಕ್ಸಿಟ್ ಡೋರ್ ಅನ್ನು ಕೂಡ ಮಾಡಿದ್ದಾರೆ. ನೀವು ನೆಕ್ಸ್ಟ್ ಡೈನಿಂಗ್ ಏರಿಯಾ ಸೈಡ್ ಅಲ್ಲಿ ಬಂದ್ರೆ ಇಲ್ಲಿ ಒಂದು ಹ್ಯಾಂಡ್ ವಾಶ್ ಬೇಷನ್ ಕೊಟ್ಟಿದ್ದಾರೆ ವಿತ್ ಮಿರರ್. ಇದರ ಒಂದು ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಡೈನಿಂಗ್ ಏರಿಯಾ ಪಕ್ಕದಲ್ಲಿ ಅಂದ್ರೆ ರೈಟ್ ಸೈಡ್ ಅಲ್ಲಿ ನಿಮಗೆ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಸೊ ನೋಡ್ತಾ ಇರಬಹುದು, ಈ ಒಂದು ಸೆಕೆಂಡ್ ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಈ ಬೆಡ್ರೂಮ್ ಅಲ್ಲಿ ನಿಮಗೆ ವಾರ್ಡ್ರೋಬ್ ಹಾಗೇನೆ ಟಾಯ್ಲೆಟ್ ಫೆಸಿಲಿಟಿ ಎಲ್ಲ ಇದ್ದು, ಈ ಬೆಡ್ರೂಮ್ ಕೂಡ ತುಂಬಾನೇ ಸೂಪರ್ ಆಗಿದೆ. ಈ ಬೆಡ್ರೂಮ್ ಅಲ್ಲಿ ಇರುವಂತಹ ವಾಶ್ರೂಮ್ ಯಾವ ರೀತಿ ಇದೆ ಅಂತ ಹೇಳಿ ನೋಡೋದಾದ್ರೆ ಫುಲ್ ವಾಲ್ ಕಂಪ್ಲೀಟ್ ಆಗಿ ಟೈಲ್ಸ್ ನಿಂದ ಫಿನಿಶ್ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಒಂದು ಎಕ್ಸ್ಟ್ರಾ ವಾಶ್ ಬೇಷನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಇದು ಒಂದು ವೆಸ್ಟರ್ನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿರ್ತದೆ. ಸೆಕೆಂಡ್ ಬೆಡ್ರೂಮ್ ಇಂದ ಹೊರಗಡೆ ಬರ್ತಾ ಇದ್ದಂತೆ ನಮಗೆ ಡೈನಿಂಗ್ ಏರಿಯಾ ಆಪೋಸಿಟ್ ಅಲ್ಲಿ ಕಾಣಿಸ್ತದೆ. ಹಾಗೆ ಈ ಡೈನಿಂಗ್ ಏರಿಯಾ ಪಕ್ಕದಲ್ಲೇನೆ ಕಿಚನ್ ಇರ್ತದೆ. ಈ ಒಂದು ಕಿಚನ್ ತುಂಬಾನೇ ಸ್ಪೇಷಿಯಸ್ ಆಗಿದ್ದು, ಎಸ್ಪೆಷಲಿ ಮಹಿಳೆಯರಿಗೆ ಈ ರೀತಿ ವಿಶಾಲವಾದಂತಹ ಅಡುಗೆ ಮನೆ ಇದ್ದಾಗ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಹಾಗೆಯೇ ಈ ಒಂದು ಕಿಚನ್ ಅಲ್ಲಿ ನಿಮಗೆ ಕ್ಯಾಬಿನೆಟ್ ಸಿಸ್ಟಮ್ ಮಾತ್ರವಲ್ಲದೆ ಲಾಫ್ಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದರಿಂದಾಗಿ ನೀವೇನಾದರೂ ಎಕ್ಸ್ಟ್ರಾ ಸ್ಟೋರೇಜ್ ಎಲ್ಲ ಮಾಡ್ತೀರಾ ಅಂತಂದ್ರೆ ಇದು ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗ್ತದೆ.
ಫೈನಲಿ ಈ ಮನೆಯ ಬಗ್ಗೆ ಹೇಳೋದಾದ್ರೆ ಇದೊಂದು ಸುಂದರವಾದಂತಹ ಮನೆಯಾಗಿದ್ದು ಫುಲ್ ನೀಟ್ ಅಂಡ್ ಕ್ಲೀನ್ ಆಗಿ ಮನೆಯನ್ನು ಕೂಡ ಮೇಂಟೈನ್ ಮಾಡಲಾಗಿದೆ. ಹಾಗೆ ಹತ್ರದಲ್ಲಿ ಎಲ್ಲ ಫೆಸಿಲಿಟಿಗಳು ಕೂಡ ಇರ್ತದೆ. ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ Uppinangady Belthangady road, Belthangady taluk, Pilicode next stop ಬಾರೆ ಗ್ರಾಮ, ಪೆರಿಯೊಟ್ಟು, ನಿಯರ್ ಸ್ಪಂದನ ಸಹಕಾರ ಸಂಘದ ಪಕ್ಕದ ರಸ್ತೆಯಲ್ಲಿ ಈ ಒಂದು ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಎಂಬತ್ತು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಶೇರ್ ಮಾಡಿ. ಮತ್ತೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಇದೇ ರೀತಿ ಇನ್ನಷ್ಟು ಹೊಸ ವಿಡಿಯೋಗಳನ್ನು ನೋಡಲು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.